ಪ್ರೀತಿಯ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದುವರೆದ ಭಾಗ, ಸಂಚಿಕೆ ಅರವತ್ತೊಂದು. ಸಾಮ್ರಾಟ್ ಭಾರ್ಗವಿಯ ವಿರುದ್ಧದ ಒಂದೊಂದೇ ಸಾಕ್ಷಿಗಳನ್ನು ಬಯಲು ಮಾಡುತ್ತಾ ತನ್ನದಲ್ಲದ ಮತ್ತೊಂದು ಫೋನನ್ನು ತನ್ನ ಜೇಬಿನಿಂದ ಹೊರತೆಗೆದವನು ಅದರಲ್ಲಿದ್ದ ಕೆಲವು ಭಾವಚಿತ್ರಗಳನ್ನು ಭಾರ್ಗವಿಯ ಮುಂದೆ ಹಿಡಿದಿದ್ದ. ಸಾಮ್ರಾಟ್ ಭಾರ್ಗವಿಯ ಮುಂದಿಡಿದ ಫೋನಿನಲ್ಲಿ ಕಿಟ್ಟಿ ಹಾಗೂ ಭಾರ್ಗವಿ ಬಹಳ ಸಲುಗೆಯಿಂದಿದ್ದ ಅನೇಕ ಫೋಟೋಗಳು ಇದ್ವು. ಅವುಗಳನ್ನು ನೋಡಿದವಳ ಮುಖ ಒಮ್ಮೆಲೆ ಬಿಳಿಚಿಕೊಂಡಿತ್ತು. ಈಗ ಬೆಂಕಿಯಿಂದ ಬಾಣಲೆಗೆ ಬಿದ್ದ ಸ್ಥಿತಿಯಲ್ಲಿದ್ಲು ಭಾರ್ಗವಿ. ತಕ್ಷಣ ಸಾವರಿಸಿಕೊಂಡವಳು, ಇನ್ಸ್ಪೆಕ್ಟರ್, ನಾನು ನಿಮಗೆ ಆಗಲೇ ಹೇಳ್ದೆ ತಾನೆ, ಈಗಿನ ಕಾಲದಲ್ಲಿ ಈ ರೀತಿಯ ಫೋಟೋಗಳನ್ನು ಯಾರಾದರೂ ಹೇಗೆ ಬೇಕಾದರೂ ಎಡಿಟ್ ಮಾಡ್ಬೋದು ಅಂತ. ಅಲ್ಲ ಇನ್ಸ್ಪೆಕ್ಟರ್, ಆಗಲೇ ಆ ಕಿಟ್ಟಿ ಅನ್ನೋ ವ್ಯಕ್ತಿ ಜೊತೆ ನಾನು ಇರುವ ಹಾಗಿನ ಒಂದು ಫೋಟೋ ತೋರಿಸಿದ್ರಿ. ಈಗ ನೋಡಿದರೆ ಇಂಥ ಅಸಹ್ಯವಾಗಿರೋ ಫೋಟೋ ತೋರಿಸಿ ನನ್ನ ದಾಂಪತ್ಯ ಜೀವನವನ್ನು ಹಾಳು ಮಾಡಬೇಕು ಅಂದ್ಕೊಂಡಿದ್ದೀರಾ? ಒಬ್ಬ ಪರಪುರುಷನ ಜೊತೆ ಹೀಗೆ ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಮೈಗೆ ಮೈ ತಾಗಿಸ್ಕೊಂಡು ಇಷ್ಟು ಸಲುಗೆಯಲ್ಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ನನಗೇನು ತಲೆ ಕೆಟ್ಟಿದ್ಯಾ? ಯಾಕೆ ಇನ್ಸ್ಪೆಕ್ಟರ್ ನಿಮಗೆ ನನ್ನ ಮೇಲೆ ಇಷ್ಟೊಂದು ದ್ವೇಷ ಅಂತ ಧಾರಾಕಾರವಾಗಿ ಸುರಿಯುತ್ತಿದ್ದ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಅದ್ವೈತ್ನ ಬಳಿ ಬಂದ್ಲು. ಅವನ ಕೈಗಳನ್ನು ತನ್ನ ಕೈಗಳಲ್ಲಿ ಬಂಧಿಸಿದವಳು, ರೀ ಪ್ಲೀಸ್ ಕಣ್ರಿ, ಇವರು ಹೇಳೋದನ್ನೆಲ್ಲ ನಂಬೇಡಿ. ಇವರಿಗೆ ನನ್ನ ಮೇಲೆ ಯಾವುದೋ ವೈಯಕ್ತಿಕ ದ್ವೇಷ ಇರಬೇಕು, ಅದೇ ಕಾರಣಕ್ಕೆ ಈ ರೀತಿ ನಡ್ಕೊಳ್ತಿದ್ದಾರೆ ಅಂತ ಒಂದೇ ಸಮನೆ ಅಳುತ್ತಾ ತನ್ನ ತಲೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡವಳು, ರೀ ನನ್ಗ್ಯಾಕೋ ತಲೆ ಸುತ್ತಿದ ಹಾಗಾಗ್ತಿದೆ ಅಂತ ಇನ್ನೇನು ಅವಳು ಅದ್ವೈತ್ನ ಮೇಲೆ ಬೀಳಬೇಕು ಅನ್ನೋಷ್ಟರಲ್ಲಿ ಅದ್ವೈತ್ ಮತ್ತೊಮ್ಮೆ ಭಾರ್ಗವಿಯ ನಾಟಕಕ್ಕೆ ಮರುಳಾಗಬಹುದು ಅಂತ ಊಹಿಸಿದ ಸಾಮ್ರಾಟ್ ತಾನೇ ಭಾರ್ಗವಿಯ ಕೈ ಹಿಡಿದು ಆಕೆಯನ್ನು ಸರಿಯಾಗಿ ನಿಲ್ಲಿಸಿದವನು ಅದ್ವೈತ್ ಪ್ರತಿಕ್ರಿಯಿಸುವ ಮೊದಲೇ, ಇನ್ನು ಎಷ್ಟು ಅಂತ ನಾಟಕ ಮಾಡ್ತೀರ್ರಿ, ಇಂಥ ಸಮಯದಲ್ಲಿ ನಿಮಗೆ ತಲೆ ಸುತ್ತಬೇಕಾದ್ದೆ. ಅಪರಾಧವೆಲ್ಲ ಬಯಲಾಗಿ ಇನ್ನೇನು ತಾನು ಸಿಕ್ಕಿ ಹಾಕಿಕೊಳ್ತಿದ್ದೀನಿ ಅಂತ ಗೊತ್ತಾದಾಗ ನಿಮ್ಮಂಥವರಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಇರೋದು ಇದೊಂದೇ ಮಾರ್ಗ ಅಂತ ಜನಸಾಮಾನ್ಯರಿಗೂ ಅರ್ಥ ಆಗಿದೆ. ನಾನು ಯಾವುದೇ ಸಾಕ್ಷಿ ತೋರಿಸಿದ್ರೂ ನೀವು ಅದಕ್ಕೊಂದು ಸಬೂಬು ಹೇಳೇ ಹೇಳ್ತೀರಾ ಅಂತ ನನಗೂ ಗೊತ್ತಿದೆ. ನಿಮ್ಮ ಮನೆಯವರನ್ನು ಯಾಮಾರಿಸಿದಷ್ಟು ಸುಲಭವಾಗಿ ನಮ್ಮನ್ನು ಯಾಮಾರಿಸ್ಬೋದು ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಅಷ್ಟಕ್ಕೂ ಈ ಸೆಲ್ ಫೋನ್ ಪರಿಚಯ ನಿಮಗೆ ಚೆನ್ನಾಗೇ ಇರಬೇಕು ಅಂದ್ಕೊಳ್ತೀನಿ. ಯಾಕಂದರೆ ಈ ಸೆಲ್ ಫೋನ್ ಮತ್ಯಾವುದೂ ಅಲ್ಲ, ನಿಮ್ಮ ಲವ್ವರ್ ಕಿಟ್ಟಿ ಬಳಿ ಇದ್ದ ಅದೇ ಫೋನ್ ಅಂತ ಹೇಳ್ದ. ಭಾರ್ಗವಿ ಮತ್ತೆ ಏನನ್ನೋ ಹೇಳಬೇಕು ಅಂತ ಬಾಯಿ ತೆರೆಯುವಷ್ಟರಲ್ಲಿ ಕೋಪದಿಂದ ಅವಳ ಬಳಿ ಬಂದ ಮಾದೇವಯ್ಯ, ಅಮ್ಮ ತಾಯಿ, ಅದೆಷ್ಟು ಚೆನ್ನಾಗಿ ನಾಟಕ ಮಾಡ್ತೀಯಮ್ಮ. ನಿನ್ನ ಸರ್ವಾಂಗಕ್ಕೂ ನನ್ನ ಸಾಷ್ಟಾಂಗ ನಮಸ್ಕಾರ. ನಮ್ಮ ಸಾಹೇಬರು ಇಷ್ಟೆಲ್ಲ ಸಾಕ್ಷಿ ತೋರಿಸಿದ್ರು ಅದೆಲ್ಲವನ್ನೂ ಸುಳ್ಳು ಅಂತ ವಾದ ಮಾಡ್ತಿದ್ಯಲ್ಲ, ನೀನು ಆ ಕಿಟ್ಟಿ ಜೊತೆ ಸೇರ್ಕೊಂಡಿದ್ದೀಯಾ ಅನ್ನೋದಕ್ಕೆ ಇನ್ನೂ ಒಂದು ಮುಖ್ಯವಾದ ಸಾಕ್ಷಿ ಇದೆ. ಅದೇನು ಅಂತ ಯೋಚನೆ ಮಾಡ್ತಿದ್ದೀಯಾ? ಜಾಸ್ತಿ ಯೋಚನೆ ಮಾಡಬೇಡ. ಆ ಸಾಕ್ಷಿ ನಾನೇ. ನಮ್ಮ ಸಾಹೇಬರು ಅನೇಕ ಬಾರಿ ಕಿಟ್ಟಿ ಜೊತೆ ನಿನ್ನನ್ನು ನೋಡಿದ್ದೆ ಅಂದಾಗ ಅದನ್ನ ಸುಳ್ಳು ಅಂತ ವಾದ ಮಾಡ್ತಿದ್ದೆ. ನಮ್ಮ ಸಾಹೇಬ್ರು ಸ್ವತಃ ಅವರ ಕಣ್ಣಿಗೆ ಕಂಡಿರೋದನ್ನೇ ಹೇಳಿದ್ರು, ಯಾರೂ ಅದನ್ನ ನಂಬಲಿಲ್ಲ. ನಾನು ಕೆಲ ದಿನಗಳ ಹಿಂದೆ ನನ್ನ ಕುಟುಂಬದ ಜೊತೆ ಸಿನಿಮಾ ನೋಡೋದಕ್ಕೆ ಹೋಗಿದ್ದೆ. ಆಗ ನಾನು ಕೂಡ ಆ ಕಿಟ್ಟಿಯ ಜೊತೆ ನಿನ್ನನ್ನ ಸಿನಿಮಾ ಥಿಯೇಟರ್ನಲ್ಲಿ ನೋಡಿದೆ. ನಿಮ್ಮ ಅತ್ತೆಯವರು ಸತ್ತು ಇನ್ನು ಕೆಲವೇ ಕೆಲವು ದಿನಗಳು ಕೂಡ ಆಗಿರಲಿಲ್ಲ. ಅಂಥ ಸಮಯದಲ್ಲಿ ಒಬ್ಬ ಪುಡಿ ರೌಡಿ ಜೊತೆ ಸಿನಿಮಾ ನೋಡ್ಕೊಂಡು ಮಜಾ ಮಾಡ್ತಿದ್ದ ನಿನ್ನನ್ನು ನೋಡಿ ನನಗೂ ಅನುಮಾನ ಬಂದಿತ್ತು. ಆದರೆ ಆ ಸಮಯದಲ್ಲಿ ಆ ವಿಷಯನ ನಮ್ಮ ಸಾಹೇಬರಿಗೆ ಹೇಳೋದಕ್ಕೆ ಮರ್ತೋದೆ. ನಮ್ಮ ಸಾಹೇಬರು ಆಸ್ಪತ್ರೆಯ ವಿಚಾರವನ್ನ ಯಾವಾಗ ನನ್ನ ಹತ್ರ ಹೇಳಿದ್ರೋ ಆಗ ಈ ವಿಷಯ ನೆನಪಾಗಿ ಎಲ್ಲವನ್ನೂ ಅವ್ರ ಹತ್ರ ಹೇಳ್ಕೊಂಡೆ. ಅಲ್ಲ ಕಣಮ್ಮ, ನಮ್ಮ ಸಾಹೇಬ್ರ ಕಣ್ಣಿಗೆ ನೀನು ಕಂಡದ್ದು ಭ್ರಮೆ ಅಂತ ಹೇಳ್ದೆ. ಹಾಗಾದ್ರೆ ನನ್ನ ಕಣ್ಣಿಗೂ ನೀನು ಆ ಕಿಟ್ಟಿಯ ಜೊತೆಗಿರೋ ಹಾಗೆ ಕಂಡ ದೃಶ್ಯ ಸುಳ್ಳು ಅಂತಾನೆ ಹೇಳ್ತೀಯಾ? ನೀನು ಆ ಕಿಟ್ಟಿ ಜೊತೆ ಸೇರ್ಕೊಂಡಿದ್ದೀಯಾ ಅಂತ ಹೇಳೋದಕ್ಕೆ ಇನ್ನೂ ನಿನಗೆ ಏನಮ್ಮ ಸಾಕ್ಷಿ ಬೇಕು ಅಂತ ಕೇಳ್ದ. ಮಾದೇವಯ್ಯ ಭಾರ್ಗವಿಯ ಬಗ್ಗೆ ಮಾತನಾಡುತ್ತಿರೋದನ್ನ ಕೇಳ್ತಿದ್ರೆ ಆತನಿಗೆ ಆಕೆ ಮೇಲೆ ಸ್ವಲ್ಪವೂ ಗೌರವ ಇದ್ದಂತಿರಲಿಲ್ಲ. ಓಹೋ, ಹೋಲ್ಡ್ ಆನ್ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನವರೇ, ಏನೋ ನಾನು ಸುಮ್ಮನಿದ್ದೀನಿ ಅಂತ ಬಾಯಿಗೆ ಬಂದ ಹಾಗೆ ಮರ್ಯಾದೆ ಇಲ್ಲದ ಹಾಗೆ ಮಾತಾಡ್ತಿದ್ದೀರಲ್ಲ. ಕೇವಲ ನಿಮ್ಮ ಸಾಹೇಬ್ರು ಮಾತ್ರ ಊಹೆಗಳನ್ನು ಸೃಷ್ಟಿಸಿ ಸುಳ್ಳನ್ನು ಸತ್ಯ ಮಾಡ್ತಾರೆ ಅಂದ್ಕೊಂಡಿದ್ದೆ. ಆದರೆ ನೀವು ಕೂಡ ಅವರ ಹಾಗೆ ಅಂತ ಗೊತ್ತಿರಲಿಲ್ಲ ಅಂತ ಅವಳು ಮುಂದೆ ಏನನ್ನೋ ಹೇಳೋದಕ್ಕೆ ಹೊರಟಿದ್ದಾಗ ಅವಳನ್ನು ಅರ್ಧದಲ್ಲೇ ತಡೆದ ಸಾಮ್ರಾಟ್, ಶಟಪ್ ಭಾರ್ಗವಿ ಅವರೇ, ನೀವು ಒಂದು ಹೆಣ್ಣು ಅಂತ ನಾನು ಇಷ್ಟು ಹೊತ್ತು ನಿಮ್ಮ ಬಳಿ ಸಾವಧಾನದಿಂದ ನಡೆದುಕೊಂಡೆ. ನೀವು ಎಂಥ ಚಾಲಾಕಿ ಹೆಣ್ಣು ಅನ್ನೋದನ್ನು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನಾನು ಇಷ್ಟೆಲ್ಲ ಸಾಕ್ಷಿಗಳನ್ನು ತೋರಿಸಿದ ಮೇಲೂ ನೀವು ಸುಳ್ಳು ಕಥೆಗಳನ್ನೇ ಸೃಷ್ಟಿಸಿ ನಿಮ್ಮ ಮನೆಯವರ ದಾರಿ ತಪ್ಪಿಸೋ ಕೆಲಸ ಮಾಡೇ ಮಾಡ್ತೀರಾ ಅನ್ನೋದು ನನಗೂ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅಂತಾನೆ ನಾನು ಬೇರೆ ಯೋಜನೆಯನ್ನೇ ಮಾಡಿದ್ದೀನಿ ಅಂದವನು ಮಾದೇವಯ್ಯನ ಕಡೆ ತಿರುಗಿ, ಏನ್ರಿ ಮಾದೇವಯ್ಯ, ನಾನು ಹೇಳಿದ ವ್ಯವಸ್ಥೆ ಎಲ್ಲ ಆಗಿದೆಯಾ ಅಂತ ಕೇಳಿದಾಗ, ಹೌದು ಸಾಹೇಬ್ರೆ, ನೀವು ಹೇಳಿದ ಎಲ್ಲರಿಗೂ ಆಗಲೇ ಕಾಲ್ ಮಾಡಿದ್ದೆ, ಇನ್ನೇನು ಎಲ್ಲರೂ ಬರೋ ಹೊತ್ತಾಯಿತು ಅಂತ ಮಾದೇವಯ್ಯ ತನ್ನ ಮಾತನ್ನು ಮುಗಿಸುವಷ್ಟರಲ್ಲಿ ಮೂವರು ವ್ಯಕ್ತಿಗಳು ವಿಸ್ಮಯ ಮಹಲಿನೊಳಗೆ ಕಾಲಿಟ್ಟಿದ್ರು. ತಮ್ಮ ಕಣ್ಣೆದುರೇ ನಡೆಯುತ್ತಿರುವ ಘಟನೆಗಳೆಲ್ಲ ಸತ್ಯವೋ ಸುಳ್ಳೋ ಏನೊಂದೂ ಅರಿವಾಗದ ನರೇಶ್ ಹಾಗೂ ಸುಮಿತ್ರಮ್ಮ ಮೂಕ ಪ್ರೇಕ್ಷಕರಂತೆ ಎಲ್ಲ ಸನ್ನಿವೇಶಗಳಿಗೂ ಸಾಕ್ಷಿಯಾಗ್ತಿದ್ರು. ಒಳಗೆ ಬಂದ ಮೂವರು ವ್ಯಕ್ತಿಗಳಲ್ಲಿ ಒಬ್ಬ ವ್ಯಕ್ತಿ ವೈದ್ಯರ ಉಡುಗೆಯಲ್ಲಿದ್ದರೆ ಮತ್ತೊಬ್ಬ ವ್ಯಕ್ತಿ ಸಾಮಾನ್ಯ ಉಡುಗೆಯಲ್ಲಿ ಇದ್ದ. ಇನ್ನೊಬ್ಬಾಕೆ ಪೊಲೀಸ್ ಪೇದೆಯ ಸಮವಸ್ತ್ರದಲ್ಲಿದ್ಲು. ಅವರನ್ನೆಲ್ಲ ಕಂಡ ಅದ್ವೈತ್ ಆಶ್ಚರ್ಯದಿಂದ, ಇನ್ಸ್ಪೆಕ್ಟರ್, ಇವರೆಲ್ಲ ಯಾರು, ಇಲ್ಯಾಕೆ ಬಂದಿದ್ದಾರೆ ಅಂತ ಕೇಳಿದಾಗ ಸಾಮ್ರಾಟ್ ವೈದ್ಯರ ಉಡುಪಿನಲ್ಲಿದ್ದ ವ್ಯಕ್ತಿಯನ್ನ ತೋರಿಸುತ್ತಾ, ಮಿಸ್ಟರ್ ಅದ್ವೈತ್, ಇವರ ಪರಿಚಯ ನಿಮಗೆ ಚೆನ್ನಾಗೇ ಇರಬೇಕಲ್ಲ, ಇವರು ನಮ್ಮ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ನ ಡಾಕ್ಟರ್ ಮಿಸ್ಟರ್ ಅಜಯ್, ಮತ್ತೆ ಇವರು ಎನ್ನುತ್ತಾ ಸಾಮಾನ್ಯ ಉಡುಗೆಯಲ್ಲಿದ್ದ ವ್ಯಕ್ತಿಯ ಕಡೆ ತಿರುಗಿ, ಇವರು ಮಿಸ್ಟರ್ ಗಣೇಶ್ ಅಂತ, ನಮ್ಮ ಕಡೆಯವರೇ, ಟೆಲಿಫೋನ್ ಆಪರೇಟರ್. ಇನ್ನು ಈಕೆ, ಇವರ ಸಮವಸ್ತ್ರ ನೋಡಿನೇ ಗೊತ್ತಾಯ್ತು ಅಂದ್ಕೊಳ್ತೀನಿ, ಇವರು ನಮ್ಮ ಮಹಿಳಾ ಪೇದೆ ಜಯಮ್ಮ ಅಂತ ಎಲ್ಲರನ್ನ ಪರಿಚಯಿಸ್ದ. ಅದು ಸರಿ ಇನ್ಸ್ಪೆಕ್ಟರ್, ಇವರೆಲ್ಲ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಅದ್ವೈತ್ ಆಶ್ಚರ್ಯದಿಂದ ಕೇಳಿದಾಗ, ವಿಷಯ ಇದೆ ಮಿಸ್ಟರ್ ಅದ್ವೈತ್, ನಿಮ್ಮ ಹೆಂಡತಿಯ ವಿರುದ್ಧ ನಾವು ತೋರಿಸಿದ ಯಾವ ಸಾಕ್ಷಿಯನ್ನ ನೀವು ಒಪ್ಪೋದಕ್ಕೆ ತಯಾರಿಲ್ವಲ್ಲ, ಹಾಗೆ ನಿಮಗೆ ಇನ್ನೂ ಕೂಡ ನನ್ನ ಮಾತಿನ ಮೇಲೆ ಅನುಮಾನ ಇರೋ ಹಾಗಿದೆ. ಅದಕ್ಕೆ ನಿಜ ವಿಷಯವನ್ನ ಯಾರ ಬಾಯಿಂದ ಹೇಳಿಸ್ಬೇಕೋ ಅವರಿಂದಲೇ ಹೇಳಿಸಿದ್ರೆ ಬಹುಶಃ ನಿಮಗೆಲ್ಲ ನಂಬಿಕೆ ಬರಬಹುದೇನೋ ಅಂದವನು ಅದ್ವೈತ್ ಇನ್ನೂ ತನ್ನ ಕೈಯಲ್ಲಿ ಹಿಡಿದಿದ್ದ ಭಾರ್ಗವಿಯ ಬೆರಳಚ್ಚು ಪರೀಕ್ಷೆಯ ರಿಪೋರ್ಟನ್ನು ಅವನ ಕೈಯಿಂದ ಹಿಂಪಡೆದುಕೊಂಡವನು ಡಾಕ್ಟರ್ ಅಜಯ್ ಬಳಿ, ಡಾಕ್ಟರ್, ನೀವಿನ್ನ ನಿಮ್ಮ ಕೆಲಸ ಮುಂದುವರಿಸಬಹುದು ಅಂತ ಹೇಳ್ದ. ಡಾಕ್ಟರ್ ಅಜಯ್ ತನ್ನ ಮಾತನ್ನು ಪ್ರಾರಂಭಿಸಿ, ಮಿಸ್ಟರ್ ಅದ್ವೈತ್, ಸೌಗಂಧಿಕಾ ದೇವಿಯವರು ಇಡೀ ಕರ್ನಾಟಕದಾದ್ಯಂತ ಎಷ್ಟೆಲ್ಲ ಹೆಸರು ಮಾಡಿದ್ರು ಅನ್ನೋದು ನನಗೂ ಗೊತ್ತು. ಅಂಥ ಮಹಾನ್ ವ್ಯಕ್ತಿಯ ಮನೆಯಲ್ಲಿ ಈ ರೀತಿಯ ದುರ್ಘಟನೆಗಳು ನಡೆದಿದೆ ಅನ್ನೋದನ್ನು ನನ್ನಿಂದ ಈಗಲೂ ನಂಬೋದಕ್ಕೆ ಆಗ್ತಿಲ್ಲ. ಬಟ್ I am sorry, ಇಂಥ ದುರ್ಘಟನೆಗೆ ಕಾರಣರಾದ ಆರೋಪಿಗಳ ಬೆರಳಚ್ಚು ಪರೀಕ್ಷೆಯನ್ನು ನಾನೇ ಮಾಡಬೇಕಾಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಎನ್ನುತ್ತಾ ಒಂದು ಕೈಯಲ್ಲಿ ಸಾಮ್ರಾಟ್ ನೀಡಿದ ಭಾರ್ಗವಿಯ ಬೆರಳಚ್ಚು ಪರೀಕ್ಷೆಯ ರಿಪೋರ್ಟನ್ನು ಹಿಡಿದು ಮತ್ತೊಂದು ಕೈಯಲ್ಲಿ ತನ್ನ ಫೈಲ್ನ ಒಳಗಿದ್ದ ಭೈರವನ ಶವ ಪರೀಕ್ಷೆಯ ರಿಪೋರ್ಟನ್ನು ಹಿಡಿದು ಎರಡನ್ನ ಅದ್ವೈತ್ನಿಗೆ ತೋರಿಸುತ್ತಾ, ಮಿಸ್ಟರ್ ಅದ್ವೈತ್, ಇನ್ಸ್ಪೆಕ್ಟರ್ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಿಮ್ಮ ನಾಯಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಅದರ ದೇಹದ ಮೇಲಿದ್ದ ಇಬ್ಬರು ವ್ಯಕ್ತಿಗಳ ಫಿಂಗರ್ ಪ್ರಿಂಟ್ಸ್ನಲ್ಲಿ ಒಂದು ಕೊಲೆಗಾರ ಕಿಟ್ಟಿಯದ್ದಾದರೆ ಮತ್ತೊಂದು ಬೆರಳಚ್ಚಿನ ಗುರುತು ನಿಮ್ಮ ಹೆಂಡತಿ ಭಾರ್ಗವಿಯವರದ್ದು. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ದ. ಇಷ್ಟು ಹೊತ್ತು ಸಾಮ್ರಾಟ್ ಹೇಳಿದ ಯಾವ ವಿಷಯವನ್ನು ಗಂಭೀರವಾಗಿ ಗಣನೆಗೆ ತೆಗೆದುಕೊಳ್ಳದ ಅದ್ವೈತ್ ಈಗ ಡಾಕ್ಟರ್ ಅಜಯ್ ಸ್ವತಃ ಅವರೇ ಪರೀಕ್ಷೆ ಮಾಡಿದ್ದ ಬೆರಳಚ್ಚಿನ ಫಲಿತಾಂಶವನ್ನ ಅವರೇ ಹೇಳಿದ್ದನ್ನು ಕೇಳಿ ಆಘಾತಗೊಂಡವನು ಗೊಂದಲ ತುಂಬಿದ ದೃಷ್ಟಿಯಿಂದ ಸಾಮ್ರಾಟ್ನನ್ನೇ ದಿಟ್ಟಿಸತೊಡಗಿದ್ದ. ಅದ್ವೈತ್ನ ನೋಟವನ್ನು ಅರ್ಥ ಮಾಡಿಕೊಂಡ ಸಾಮ್ರಾಟ್, ಹೌದು ಮಿಸ್ಟರ್ ಅದ್ವೈತ್, ನಾನು ಆಗಲೇ ಹೇಳ್ದಾಗೆ ಇದು ನಿಮ್ಮ ಹೆಂಡತಿ ಭಾರ್ಗವಿಯವರ ಫಿಂಗರ್ ಪ್ರಿಂಟ್ ರಿಪೋರ್ಟ್. ಭಾರ್ಗವಿಯ ಬೆರಳಚ್ಚು ನಮಗೆ ಹೇಗೆ ಸಿಕ್ತು ಅಂತ ಯೋಚನೆ ಮಾಡ್ತಿದ್ದೀರಾ? ಆ ದಿನ ನೀವು ಸ್ಟೇಷನ್ಗೆ ಬಂದಾಗ ನಿಮ್ಮ ನಾಯಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತೋರಿಸಿ ಆ ನಾಯಿಯ ಶವದ ಮೇಲೆ ಇಬ್ಬರು ವ್ಯಕ್ತಿಯ ಬೆರಳಚ್ಚು ಇದೆ ಅಂತ ಹೇಳ್ದೆ ನೆನಪಿದೆ ತಾನೆ?
ನಮ್ಮ ಡಾಕ್ಟರ್ ಹೇಳಿರೋ ಪ್ರಕಾರ ನಾಯಿಯ ಶವದ ಮೇಲೆ ಇದ್ದದ್ದು ಇಬ್ಬರು ವ್ಯಕ್ತಿಗಳ ಬೆರಳಚ್ಚು. ಅದರಲ್ಲಿ ಒಂದು ಗಂಡಸಿನ ಬೆರಳಚ್ಚಿನ ಗುರುತಾಗಿದ್ರೆ ಮತ್ತೊಂದು ಹೆಂಗಸಿನ ಕೈ ಬೆರಳಿನ ಗುರುತಾಗಿತ್ತು. ನಿಮ್ಮ ನಾಯಿ ಹಾಗೂ ನಿಮ್ಮ ತಾಯಿಯವರ ಕೊಲೆ ಒಂದೇ ರೀತಿಯಾಗಿರೋದು ಅಂತ ಗೊತ್ತಾದ ಮೇಲೆ ಈ ಎರಡೂ ಕೊಲೆಗಳನ್ನು ಮಾಡಿರೋ ವ್ಯಕ್ತಿ ಒಬ್ಬನೇ ಅನ್ನೋ ತೀರ್ಮಾನಕ್ಕೇನೋ ಬಂದ್ವಿ. ಆದರೆ ನಾಯಿಯ ಶವದ ಮೇಲಿದ್ದ ಹೆಂಗಸಿನ ಬೆರಳಚ್ಚು ಯಾರದ್ದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿತ್ತು. ನಾನು ಮೊದಲ ಬಾರಿ ನಿಮ್ಮ ಹೆಂಡತಿನ ಕಿಟ್ಟಿ ಜೊತೆಯಲ್ಲಿ ನೋಡಿದಾಗಲೇ ಅವರ ಮೇಲೆ ನನಗೆ ಸಣ್ಣ ಅನುಮಾನ ಶುರುವಾಗಿತ್ತು. ಯಾವಾಗ ಅವರಿಗೆ ಚಿಕಿತ್ಸೆ ನೀಡಿದ ವೈದ್ಯರು ಅವರ ಕಾಲಿಗೆ ಆಗಿರೋ ಪೆಟ್ಟು ನಾಯಿ ಕಚ್ಚಿರೋದ್ರಿಂದ ಅಂತ ಹೇಳಿದ್ರೋ, ಆಗ ನಿಮ್ಮ ನಾಯಿಯ ಸಾವಿಗೂ ಹಾಗೂ ಭಾರ್ಗವಿಯವರಿಗೂ ಏನಾದರೂ ಸಂಬಂಧ ಇರ್ಬೋದೇನೋ ಅಂತ ಬಲವಾಗಿ ಅನ್ನಿಸೋದಕ್ಕೆ ಶುರುವಾಯಿತು. ನನ್ನ ಅನುಮಾನವನ್ನು ಖಾತ್ರಿಪಡಿಸಿಕೊಳ್ಳೋ ಸಲುವಾಗಿ ಆ ದಿನ ನೀವು ಪೊಲೀಸ್ ಸ್ಟೇಷನ್ಗೆ ಬಂದಾಗ ನಾನು ಬೇಕಂತಲೇ ಅವರಿಗೆ ಚಹಾ ಕುಡಿಯೋದಕ್ಕೆ ಬಲವಂತ ಮಾಡಿದೆ. ಆದರೆ ಅವರು ಚಹಾ ಕುಡಿಯೋದಕ್ಕೆ ಒಪ್ಪಲೇ ಇಲ್ಲ. ಆದರೆ ಕಡೆಗೆ ಅವರಾಗೇ ನೀರು ಬೇಕು ಅಂತ ಕೇಳಿದರು. ನನ್ನ ಕೆಲಸ ಇನ್ನೂ ಸುಲಭ ಆಯಿತು. ನೀವು ಸ್ಟೇಷನ್ನಿಂದ ಹೊರಹೋದ ಬಳಿಕ ನಾನು ಭಾರ್ಗವಿಯವರು ನೀರು ಕುಡಿದ ಲೋಟವನ್ನು ಬೆರಳಚ್ಚು ಪರೀಕ್ಷೆಗೆ ಕಳಿಸ್ದೆ. ಕಡೆಗೂ ನನ್ನ ಅನುಮಾನ ನಿಜ ಅನ್ನೋದು ಸಾಬೀತಾಯಿತು. ಬೆರಳಚ್ಚು ಪರೀಕ್ಷೆಯ ನಂತರ ನಿಮ್ಮ ನಾಯಿಯ ಶವದ ಮೇಲಿದ್ದ ಬೆರಳಚ್ಚಿನ ಗುರುತು ನಿಮ್ಮ ಹೆಂಡತಿಯದ್ದೇ ಅನ್ನೋದು ಖಾತ್ರಿಯಾಯಿತು ಅಂತ ಹೇಳ್ದ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.